ಮನೆಯವರು ಸಾಕಷ್ಟು ಹೋರಾಟ ಮಾಡಿ ಇದನ್ನ ಕೈ ಬಿಟ್ಟಿರೋದೇ ಹೊರತು ಯಾವುದೇ ಕಾರಣಕ್ಕೂ ಅವ್ರು ಈ ಜಾಗ ಬೇಡ ಅಂತ ಎಲ್ಲೂ ಹೋಗಿಲ್ಲ. ಆ ಕಾರಣಕ್ಕಾಗಿ ಅನಿರುದ್ಧ್ ಸರ್ ಇವತ್ತು ಅವರ ಸ್ವಗೃಹದಲ್ಲೇ ನಮ್ಮನ್ನೆಲ್ಲರೂ ಕರೆದಿದ್ದಾರೆ.
ಹೋಗಿಲ್ಲ. ಹೌದು.
ಇಲ್ಲಿ ಅಭಿಮಾನಿಗಳು ಏನಾಗಿದ್ದಾರೆ ಅಂದ್ರೆ ಒಂದು ಪ್ರಶ್ನೆ ಕೇಳಕ್ಕೂ ಅವ್ರಿಗೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಮೊದಲನೇದಾಗಿ ನಾವು ಬಂದಿರೋ ಕಾರ್ಯ ಏನು, ನಮಗೇನಾಗ್ಬೇಕು? ವಿಷ್ಣು ಸ್ಮಾರಕ ಎಲ್ಲಿ ತೆರವಾಗಿದೆ ಅಲ್ಲೇ ಮತ್ತೆ ಪುನರ್ ತೆರವುಗೊಳಿಸ್ಬೇಕು. ನಮಗೆ ಈ ಬರ್ತಾ ಇರೋ ಸೆಪ್ಟೆಂಬರ್ 18ಕ್ಕೆ ಅವರಿಗೆ 75ನೇ ವರ್ಷ ಹುಟ್ಟುಹಬ್ಬ ಸರ್.
ಹಾ
ಸರ್ಕಾರಕ್ಕೆ ನಮ್ಮ ಮನವಿ ಏನಂದ್ರೆ, ಸಿದ್ದರಾಮಯ್ಯ ಸರ್, ನಾವು ಒಂದು ನಿಮ್ಗೆ ಆರಾಧ್ಯ ದೈವ, ಹೆಣ್ಣು ಮಕ್ಕಳ ಆರಾಧ್ಯ ದೈವ ಅವರು ಸರ್. ಇವತ್ತು ಒಂದೊಂದು ಮನೆಯಲ್ಲೂ ಪ್ರತಿಯೊಂದು ಮನೆಯಲ್ಲೂ ದೀಪ ಬೆಳಗ್ತಾ ಇದೆ ಅವ್ರ ಹೆಸರಿನಲ್ಲಿ. ಆ ಮನುಷ್ಯ ಅಲ್ಲಿಂದ ಇಲ್ಲಿವರೆಗೂ ಯಾರನ್ನು ಏನು ಕೇಳಿದ ಮನುಷ್ಯ ಅಲ್ಲ ಸರ್. ದಯವಿಟ್ಟು ನಾವು ಇವತ್ತೂ ಆ ಮನುಷ್ಯ ಅಲ್ಲಿದ್ದ ಕೇಳಿಲ್ಲ ಸರ್, ಅಲ್ಲಿದ್ದ ಕೇಳಿಲ್ಲ ಜಾಗನ. ಅಭಿಮಾನಿಗಳಿಗೋಸ್ಕರ ಕೇಳ್ತಾ ಇದೀವಿ, ನಾವು ಕೇಳ್ತಾ ಇದೀವಿ. ಕುಟುಂಬದವರು ಅವರು ಏನ್ ಕೇಳ್ತಿಲ್ಲ, ನಾವು ಕೇಳ್ತಿದೀವಿ. ಅವತ್ತಿಂದ ಪಟ್ಟಿಡ್ದಿರೋರೇ ನಾವು, ಇವತ್ತು ಕೂಡ ನಾವೇ ಪಟ್ಟಿಡಿತಿದೀವಿ ಅಭಿಮಾನಿಗಳಿಗೋಸ್ಕರ. ದಯವಿಟ್ಟು ನೀವ್ ಹೇಳ್ಬೋದು ಮೈಸೂರಲ್ಲಾಗಿದೆ, ಮೈಸೂರಿಗೆ ಹೋಗಿ ಅಂತ ಹೇಳ್ಬೋದು. ಮೈಸೂರಲ್ಲಿ ಆಗಿರೋದು ನಮ್ಗೆ ಸಂತೋಷ ಸರ್, ಸಂತೋಷ ಇಲ್ಲ ಅಂತ ಏನೂ ಇಲ್ಲ, ಅದು ನಮ್ಗೆ ತೃಪ್ತಿ ಕೊಟ್ಟಿದೆ.
ಮೇನ್ ಅವ್ರ ಬಾಡಿ ಎಲ್ಲಿ ಸುಟ್ಟಿದ್ದಾರೆ
ನಮಗೆ ಎಲ್ಲಿ ದಹನ ಕ್ರಿಯೆ ಆಗಿದೆ ಆ ಜಾಗ ಪುಣ್ಯಭೂಮಿ, ಏನ್ ದಹನ ಕ್ರಿಯೆ ಮಾಡಿದೀರಾ, ದಯವಿಟ್ಟು ಅಂಗಲಾಚಿ ಕೇಳ್ಕೊಳ್ತಾ ಇದೀವಿ, ನಮಗೆ ಅದನ್ನ ಬಿಟ್ಕೊಡಿ.
ಹಾ
ಅವತ್ತು 2004ರಲ್ಲಿ ಆ ಕೇಸು ಲಿಟಿಗೇಷನ್ ಅಲ್ಲಿ ಇದೆ ಅಂತ ನಿಮ್ಗೆ ಗೊತ್ತಿತ್ತು, ಯಾಕೆ ಜಾಗ ಕೊಟ್ರಿ?
ಹ್ಮ್
ಇವಾಗ ಜಾಗ ಕೊಟ್ಮೇಲೆ ನಾವ್ ಯಾರನ್ನ ಪ್ರಶ್ನೆ ಮಾಡ್ಬೇಕು?
ಹಾ ಹೌದು. ಹ್ಮ್
ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕು. ವಾಣಿಜ್ಯ ಮಂಡಳಿಗಳಿಗಾಗ್ಲಿ ಬೇರೆ ಚಿತ್ರನಟರುಗಳಿಗಾಗ್ಲಿ ನಮ್ಮ ಪ್ರಶ್ನೆಗಳು ಇಲ್ಲ.
ಹಾ ಕುಟುಂಬಕ್ಕೆ ಆಗ್ಲಿ, ಕುಟುಂಬಕ್ಕೂ ಕೇಳೋಗಿಲ್ಲ.
ಯಾವುದೇ ಕುಟುಂಬದವ್ರಿಗಾಗ್ಲಿ ನಮ್ಮ ಪ್ರಶ್ನೆ ಬೇಡ.
ಹಾ
ಅಲ್ಲ, ಎಲ್ರು ಬಂದ್ ನಿಲ್ಬೇಕು.
ಹಾ ಅಲ್ಲ, ಪ್ರಶ್ನೆ ಅದು 2004ರಲ್ಲಿ ಲಿಟಿಗೇಷನ್ ಇತ್ತದು.
ನಮಗ್ ಬೇಕಾಗಿರೋದು ಏನು? ನಮಗೆ ಸ್ಮಾರಕ, ನಮಗ್ ಸ್ಮಾರಕ ಬೇಕು. ಲಿಟಿಗೇಷನ್ ಗೊತ್ತಿದೆ ನಿಮ್ಗೆ, ಗೊತ್ತಿದ್ದು ನೀವು ಕೊಟ್ಟಿದ್ ತಪ್ಪು.
ಹ್ಮ್
ತಪ್ಪು ಮಾಡಿದ್ಮೇಲೆ ನೀವೇ ಅದಕ್ಕೆ ಪರಿಹಾರ ಮಾಡೋದು ನಿಮ್ಮ ಕಾರ್ಯ. ದಯವಿಟ್ಟು ನೋಡಿ, ಸಂಘಟನೆಗಳೆಲ್ಲರೂ ಕೂಡ ತುಂಬಾ ತಾಳ್ಮೆಯಿಂದ ಇದ್ದಾರೆ. ಏನಕ್ಕೆ ಅಂತಂದ್ರೆ ವಿಷ್ಣುವರ್ಧನ್ ಅಭಿಮಾನಿಗಳು ತಾಳ್ಮೆಯ ಸಂಕೇತ, ತಾಳ್ಮೆಯಿಂದ ಇದೀವಿ.
ಹೇಳ್ತೀರಾ?
ದಯವಿಟ್ಟು ಇದನ್ನ ಪ್ರತಿಭಟನೆ ಮಾಡೋ ತರ ಮಾಡಬೇಡಿ, ನಿಮ್ನ ಅಂಗಲಾಚಿ ಬೇಡ್ಕೊಳ್ತಾ ಇದೀವಿ. ಯಾಕೆ ಗೊತ್ತಾ, ಇವತ್ತು ಸರ್ಕಾರಕ್ಕೆ ಯಾವುದೇ ಒಂದು ರೀತಿ ಅನ್ಯಾಯದ ಕೆಲಸ ನಾವು ಮಾಡಿಲ್ಲ, ಬಸ್ ಕಲ್ಲೊಡ್ದಿಲ್ಲ, ಅಂಗಡಿಗಳು ಕಲ್ಲೊಡ್ದಿಲ್ಲ, ಬೇರೆ ಜನಗಳಿಗೆ ನಾವು ತೊಂದರೆ ಕೊಟ್ಟಿಲ್ಲ. ಅದೇ ಬೇರೆ ನಟರುಗಳಿಗಾಗಿದ್ದಿದ್ರೆ ಇದು ಎಲ್ಲಿಂದ ಎಲ್ಲೋ ಅವ್ರಿಗೆ ಹೋಗ್ತಿತ್ತು. ಬಟ್ ನಮಗೆ ಬೇರೆ ನಟರದ ಅವಕಾಶ ನಮಗೆ ಬೇಡ. ನಮಗೆ ಬೇಕಾಗಿರೋದು ಡಾಕ್ಟರ್ ವಿಷ್ಣುವರ್ಧನ್ ಮೇರು ನಟರು ಅಂತ ನೀವೇನು ಇಷ್ಟು ದಿವಸ ನಮ್ಮ ಕರ್ನಾಟಕದಲ್ಲಿ ಅವ್ರನ್ನ ಹೇಳಿದಿರೋ ಅದಕ್ಕೆ ನಮ್ಗೆ ಒಂದು ಅವಕಾಶ ಮಾಡ್ಕೊಡಿ, ಆ ಜಾಗನ ಮತ್ತೆ ತೆರವು ಮಾಡ್ಕೊಡಿ. ಅಭಿಮಾನಿಗಳಿಗೆ ಒಂದು ಸೆಪ್ಟೆಂಬರ್ 18ನೇ ತಾರೀಕು ಹೋಗ್ತೀವಿ, ಮತ್ತೆ ಡಿಸೆಂಬರಿಗೆ ಹೋಗ್ತೀವಿ ಸರ್. ನಾವೇನು ಮಾಡಲ್ಲ ಸರ್. ಅವ್ನು ಯಾರೋ ಮಾಲ್ ತಗೋತೀನಿ ಅಂತ ಹೇಳಿದಾನಲ್ಲ, ಆ ಯಪ್ಪನೇ ತಗೊಳ್ಳಿ, ಆ ಯಪ್ಪನೇ ಮಾಡ್ಲಿ, ಅವನ್ನೇ ಕಾಲು ಇಟ್ಟು ಪೂಜೆ ಮಾಡ್ಕೊಂತೀವಿ ಸರ್. ಅವ್ನು ತಗೊಂತೀನಿ ಅಂತ ಹೇಳಿದಾನಲ್ಲ ಸರ್, ಮಾಲು ಆಯ್ತು ಸರ್, ಮಾಲೆ ತಗೊಳ್ಳಿ, ನಿಮ್ದೇ ಜಾಗ, ನೀವೇ ಒಳ್ಳೆಯವರು, ನಾವೇ ಕೆಟ್ಟವರು, ವಿಷ್ಣುದಾದ ಅಭಿಮಾನಿಗಳೇ ಕೆಟ್ಟವರು, ಆಯ್ತು ಒಪ್ಕೊಳ್ಳೋಣ, ಅದಕ್ಕೂ ಒಪ್ಕೊಂತೀವಿ ನಾವು.
ಏನೋ ಮಾಡಿ.
ಯಾರು ಮಾಲ್ ತಗೋತಿದ್ದೀರಾ ಅವ್ರಿಗೆ ನಾವು ದುಡ್ಡು ಕೊಟ್ಬಿಡ್ತೀವಿ. ಎಲ್ಲ ಅಭಿಮಾನಿಗಳು ಏನೇನಾಗುತ್ತೆ ಆ ಜಾಗ ಬಿಟ್ಕೊಡಿ. ಆ ಜಾಗ ಏನೂ ಇಲ್ಲ ಸರ್, ಅವರು ಏನ್ ದಹನ ಕ್ರಿಯೆ ಆಗಿದೆ ಅಷ್ಟಕ್ಕೆ ಜಾಗ ಕೊಟ್ಟು ಒಂದು ಅಭಿಮಾನಿ ಹೋಗಿ ಬರೋಷ್ಟು ಸುತ್ತು ಕೊಟ್ರು ನಮಗೆ ಸಾಕು ಸರ್.
ಬೇಡ, ಜಾಗ ಸಿಕ್ಕರೆ
ಹಾ
ಸರ್, ಇದು ರಾತ್ರೋರಾತ್ರಿ ಮಾಡಿರೋದು ಅವ್ರಿಗೆ ಒಂದು ಅವಮಾನದ ಕೆಲಸ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಮೇರು ನಟನಿಗೆ, ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣನಿಗೆ, ಸೂರದ್ರೂಪಿ ನಟ ಸರ್, ಏನಂದ ಏನ್ ಚಂದ ಸರ್, ಅದನ್ನ ಎತ್ಬೇಕಾದ್ರೂ ನಿಮಗೆ ಮನ್ಸು ಬರ್ಲಿಲ್ವಾ ಸರ್? ನಾನು ಕೇಳೋ ಪ್ರಶ್ನೆ ಇಷ್ಟೇ, ಆ ಮನುಷ್ಯನ ಕೈ ಎತ್ತಿ ನೋಡಿದ್ರೆ ಸಾಕು ಕೈ ಎತ್ತಿ ಮುಗಿಬೇಕು ಅನ್ಸುತ್ತೆ. ಅಂತ ಮನುಷ್ಯನ ನೀವು ರಾತ್ರೋರಾತ್ರಿ ಎತ್ತೋ ಅವಕಾಶ ಏನಿತ್ತು ಸರ್? ಏನ್ ಅವಶ್ಯಕತೆ ಇತ್ತು? ಅದು ಇವಾಗ ಬರ್ತಾ ಇರೋ 75ನೇ ವರ್ಷ ಟೈಮಲ್ಲೇ ಎತ್ತಿದಿರಲ್ಲ ಸರ್. ಅಭಿಮಾನಿಗಳು, ಸಾವಿರಾರು ಅಭಿಮಾನಿಗಳು, ಸಂಘಟನೆಗಳು ಏನೇನೋ ಅವಕಾಶಗಳನ್ನ ಕಂಡ್ಕೊಂಡಿದ್ರು. ಎಷ್ಟೋ ವರ್ಷಗಳಿಂದನೂ ರಕ್ತದಾನ ನಡೀತಿದೆ, ಅನ್ನದಾನ ನಡೀತಿದೆ ಆ ಜಾಗದಲ್ಲಿ ಸರ್. ಅಂತ ಜಾಗನ ಹೋಗ್ಬಿಟ್ಟು ನೀವು ಇವತ್ತು ಈ ತರ ಮಾಡಿದಿರಲ್ಲ, ಯಾವ ಸರ್, ಯಾವ್ದು ಸರ್ ಅನ್ಯಾಯದ ಕೆಲಸ? ಹಣ ಅಷ್ಟೊಂದು ಮುಖ್ಯವಾಯ್ತಾ ಸರ್? ಮನುಷ್ಯನ್ಗಿಂತಾನೆ ಹಣನೇ ಮುಖ್ಯ ಆಯ್ತಾ ನಿಮ್ಗೆ? ಹಣ ಮುಖ್ಯ ಆಗಿರೋ ನೀವೇ ಅಭಿಮಾನಿಗಳಿಗೆ ಒಂದು ಕೋರಿಕೆ ಇಡ್ಬೋದಾಗಿತ್ತಲ್ಲ ಸರ್, ಇಷ್ಟು ಕೋಟಿ ಕೊಡಿ ನಾನು ಆ ಜಾಗ ಬಿಟ್ಕೊಡ್ತೀನಿ ಅಂದಿದ್ರೆ ನಾವು ಅದಕ್ಕೂ ಓಕೆ ಅಂತ ಹೇಳ್ತಿದ್ವಿ ಸರ್. ಇನ್ನೂ ಯಾವ ತರ ಬೇಡ್ಕೊಬೇಕು ಸರ್? ಒಂದು ಅಭಿಮಾನಿಗಳಾಗಿ ಈ ರೀತಿ ಮಳೆಯಲ್ಲಿ ನೆನ್ಕೊಂಡು ಕೆಲಸ ಕಾರ್ಯ ಬಿಟ್ಕೊಂಡು ಇಷ್ಟೊಂದೆಲ್ಲ ಮಾಡ್ತಿದ್ದಾರೆ, ಯಾತಕ್ಕೆ ಸರ್ ಮಾಡ್ತಿದ್ದಾರೆ? ಇರೋ ಅಭಿಮಾನಕ್ಕಲ್ವಾ ಸರ್ ಮಾಡ್ತಿರೋದು? ಇವತ್ತಿನ ದಿನ ಮನೆಯವರೇ ಮನೆಯವ್ರಿಗೆ ಆಗ್ತಿಲ್ಲ ಸರ್. ಅಂಥದ್ರಲ್ಲಿ ಚಿತ್ರರಂಗದಲ್ಲಿ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ಗೆ ಇಷ್ಟು ಮಹಿಳಾ ಅಭಿಮಾನಿಗಳು ನೆನ್ಕೊಂಡು ಪ್ರತಿಯೊಬ್ಬ ಕೆಲಸ ಕಾರ್ಯಗಳನ್ನ ಬಿಟ್ಟು ಹಿರಿಯರು ಕಿರಿಯರು ಎಲ್ಲರೂ ಬಂದಿದ್ದಾರೆ ಸರ್. ಏನಕ್ಕೆ ಬಂದಿದ್ದಾರೆ? ಅವ್ರ ಮೇಲಿರೋ ಅಭಿಮಾನಕ್ಕೋಸ್ಕರ. ದಯವಿಟ್ಟು ಸರ್, ಸರ್ಕಾರಕ್ಕೆ ನಮ್ಮ ಮನವಿ, ಇವತ್ತಿಂದ ಏನು ಆಡಳಿತ ನಡೀತಾ ಇದೆ ಸರ್, ಸಿದ್ದರಾಮಯ್ಯ ಸರ್, ನಿಮ್ಗೆ ನಾವು ಅಂಗಲಾಚಿ ಬೇಡ್ಕೊಳ್ತಿದೀವಿ, ಹೇಳಿ ಸರ್.
ಈಗಾಗಲೇ ಸುದ್ದಿ ಕೇಳಿ ಬರ್ತಾ ಇದೆ, ಆ ಜಾಗ ಬಿಟ್ಟು ಬೇರೆ ಕಡೆ ಜಾಗ ತಗೊಂಡು ಅತಿ ದೊಡ್ಡ ವಿಜೃಂಭಣೆಯಾಗಿ ಒಂದು ದೊಡ್ಡ ಸ್ಮಾರಕ
ಹಾ ಸರ್. ಸರ್ ದಯವಿಟ್ಟು ಸರ್, ಸರ್ ಅಲ್ಲ ಸರ್,
ಸರ್, ಅದು ಬೇಡ, ಆ ಕೆಲಸ ಬೇಡ ನಮ್ಗೆ, ಬೇಡ ಸರ್. ಇವತ್ತು ಏನು ಜೀವ ದಹನ ಮಾಡಿದ್ದಾರೆ.
ಸರ್ ಒಂದ್ ನಿಮಿಷ ಸರ್, ನೋಡಿ,
ರಾಜಧಾನಿ ಅಂತ ಬಂದ್ರೆ ಬೆಂಗಳೂರು, ಪ್ರತಿಯೊಬ್ಬರು ಬರೋದು ಬೆಂಗಳೂರಲ್ಲಿ.
ಹೌದು ಸರ್. ಸರ್
ಬೆಂಗಳೂರಲ್ಲಿ ವಿಷ್ಣುವರ್ಧನ್ ಅವರ ಸಮಾಧಿ ಬೇಕು.
ಸರ್
ಅವತ್ತೇ ಕಂಠೀರವ ಸ್ಟುಡಿಯೋದಲ್ಲಿ ಜಾಗ ಕೊಡೋರು ಇವರು.
ಸರ್ ಒಂದ್ ನಿಮಿಷ ಸರ್.
ಯಾಕೆ ತಂದಿಲ್ಲ ಹಾಕಿದ್ರು? ಕಂಠೀರವ ಸ್ಟುಡಿಯೋದಲ್ಲಿ ಜಾಗ ಕೊಡೋರು, ಎಲ್ಲರಿಗೂ ಜಾಗ ಕೊಟ್ಟಿದ್ದಾರೆ. ವಿಷ್ಣುವರ್ಧನ್ ಏನ್ರಿ ಮಾಡಿದ್ರು ಇವ್ರಿಗೆ?
ಸರ್
ಏನ್ ಮಾಡಿದ್ರು ಇವ್ರಿಗೆ? ಕೊಡ್ಬೇಕಾಗಿತ್ತು ಇವ್ರು.
ತಿರುಪತಿಲೇ ನೋಡ್ಬೇಕು ಸರ್, ಬೇರೆ ಎಲ್ಲೂ ನೋಡಕ್ಕಾಗಲ್ಲ ಸರ್. ಶಬರಿಮಲೆನ ಎಲ್ಲಿ ನೋಡ್ಬೇಕು ಸರ್? ಅದೇ ಜಾಗಕ್ಕೆ ಹೋಗಿ ನೋಡ್ಬೇಕು ಸರ್. ಧರ್ಮಸ್ಥಳನ ಎಲ್ಲಿ ನೋಡ್ಬೇಕು ಸರ್? ಅಲ್ಲೇ
ಎಲ್ಲಾ ಕಡೆನೂ ದೇವ್ರುಗಳಾಗಿವೆ.
ಅದೇ ತರ ವಿಷ್ಣುವರ್ಧನ್ ಸರ್ ಎಲ್ಲಿದ್ರು ಅಲ್ಲೇ ಇರ್ಬೇಕು ಸರ್, ಅಲ್ಲೇ ಇರ್ಬೇಕು ಅವರು.
ದೇವಸ್ಥಾನ ದೇವ್ರ ಹೆಸರಲ್ಲಿ ಎಲ್ಲಾ ಕಡೆ ದೇವಸ್ಥಾನ ಆಗಿದೆ. ಬಟ್ ಮೇನ್ ಜಾಗದಲ್ಲೇ ನೋಡ್ಬೇಕು ನಾವು.
ಅವ್ರ ದಹನ ಕ್ರಿಯೆ ಎಲ್ಲಾಗಿದೆ, ನಮ್ಗೆ ಅದೇ ಜಾಗ ಬೇಕು ಸರ್. ಯಾಕೆ ಸರ್, ಯಾಕೆ ಇವಾಗಲೂ ಎಷ್ಟೊಂದು ಜನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಗೆ ಆ ಜಾಗ ಕೊಡ್ತೀವಿ ಈ ಜಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು? ಯಾಕೆ ಅಲ್ಲ ಹೇಳಿದಾರೆ ಎಷ್ಟೋ ಅಭಿಮಾನಿಗಳು. ಯಾಕೆ ಸರ್ ಅಭಿಮಾನಿಗಳಿಲ್ವಾ ಜಾಗ ಕೊಡಕ್ಕೆ? ಎಲ್ರು ಬರ್ತಾರೆ, ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ. ಆ ಜಾಗ ಬೇಡ ಸರ್ ನಮ್ಗೆ, ಅದಕ್ಕೆ ಅಂತಾನೆ ಒಂದ್ ಮಹತ್ವ ಇದೆ, ಆ ಜಾಗನೇ ಬೇಕು. ಇವತ್ತು ಹೇಳ್ತಿದಾರಲ್ಲ ಎಲ್ಲೋ ಕೊಡ್ತೀನಿ, ಅಲ್ಲಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ, ನಾನು ಕೊಡ್ತೀನಿ ಸರ್, ನಂಗೂ ಒಂದಿಷ್ಟು ಜಗಳ ಇದೆ ಸರ್ ಅಂತ ನಾನು ಹೇಳ್ಬೋದಲ್ವಾ ಸರ್? ಅಭಿಮಾನಿಗಳೇ ಜಾಗ ಕೊಡ್ತಾರೆ. ಇವತ್ತು ದುಡ್ಡು ಕೊಡ್ತೀನಿ ಅಂತ ಬಂದವರು ಜಾಗ ಕೊಡಲ್ವಾ? ನಮ್ಮ ಅಭಿಮಾನಿಗಳು ಎಷ್ಟೋ ಜನ ಇದ್ದಾರೆ ಸರ್, ಅವ್ರಿಗೂ ಒಂದೊಂದು ಪುಟ್ಟ ಪುಟ್ಟ ಮನೆಗಳು, ಪುಟ್ಟ ಪುಟ್ಟ ಆಸ್ತಿ ಅಂತಸ್ತು ಜಾಗ ಇದೆ. ಒಂದು ಅಭಿಮಾನಿಗಳಿಗೆ ಯಾರು ರಿಕ್ವೆಸ್ಟ್ ಮಾಡಿದ್ರೆ ಅವನೇ ತಗೊಂಡೋಗಿ ಹಾಕ್ಬಿಡ್ತಾನೆ ಸರ್, ಅವನೇ ದೊಡ್ಡ ಅಭಿಮಾನಿ ಆಗ್ಬಿಡ್ತಾನೆ ಸರ್. ಅದಕ್ಕಿಂತ ದೊಡ್ಡ ಮಾತಿಲ್ವೇ ಇಲ್ಲ. ಸರ್ಕಾರಕ್ಕೆ ನಮ್ಮ ಮನವಿ ಏನ್ ಸರ್, ಎಲ್ಲಿ ನೀವು ತೆರವುಗೊಳಿಸಿದ್ದೀರಾ, ಎಲ್ಲಿ ನೀವು ತಪ್ಪು ಮಾಡಿದ್ದೀರಾ, ಅಲ್ಲಿ ಆ ಜಾಗದಲ್ಲಿ ಮತ್ತೆ ಪುನರ್ ಮಾಡ್ಕೊಡಿ. ಇದೇನ್ ದೊಡ್ಡದಿಲ್ಲ ಸರ್, ದೊಡ್ಡ ಕೆಲಸ ಅಲ್ವೇ ಅಲ್ಲ. ನೀವು ಕಣ್ಮುಚ್ಚಿ ಕಣ್ ತೆಗಿಯೋಶಲ್ಲಿ ಮಾಡ್ಬೋದು ಸರ್. ನಿಮ್ ಕೈಲಿದೆ ಆಡಳಿತ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಮತಗಳಿಂದ ನೀವು ಒಂದು ನಿಮಿಷ ಗೆಲುವನ್ನ ತಗೊಳ್ತೀರಾ. ಅದೇ ರೀತಿ ಇದು ಒಂದು ಮಾಡ್ಕೊಟ್ರೆ ಇಡೀ ವಿಷ್ಣುವರ್ಧನ್ ಅಭಿಮಾನಿಗಳು ಏನೇನಿದ್ದಾರೆ ಅವ್ರ ಜೀವ ಹೋಗೋವರೆಗೂ ಸಿದ್ದರಾಮಯ್ಯ ಸರ್ಗೆ ನಾವು ಓಟ್ ಹಾಕ್ತೀವಿ ಸರ್. ಇದಕ್ಕಿಂತ ಋಣಿಯಾಗಿರ್ತೀವಿ ಸರ್, ಸತ್ಯವಾಗ್ಲೂ ಹೇಳ್ತೀನಿ.
ಋಣಿಯಾಗಿರ್ತಾರೆ, ಋಣಿಯಾಗಿರ್ತಾರೆ, ಋಣಿಯಾಗಿರ್ತಾರೆ.
ಸ್ಟುಡಿಯೋಗಾಗಿ ಕೊಟ್ಟಂತ ಜಾಗವನ್ನ ವಾಣಿಜ್ಯೀಕರಣ ಮಾಡಬಾರ್ದು ಅನ್ನೋದೊಂದು ರೂಲ್ಸ್ ಇದೆ. ಆ ರೀತಿಯಲ್ಲಿ ಆಗುವಂಥದ್ದಕ್ಕೆ ಯಾರಾದರೂ
ಹೌದು ಸರ್, ಹೌದು ಸರ್.
ಹೆಂಗೆ ಕಾನೂನು ಇದಕ್ಕೆ ಅವಕಾಶ ಮಾಡ್ಕೊಡ್ತು?
ಆಕ್ಚುಲಿ ಸರ್, ಇದು ಬಾಲಣ್ಣ ಅವ್ರ ಕುಟುಂಬದವರಿಗೆ ಈ ಜಮೀನ ಕೊಟ್ಟಿರೋದು.
ಕಾನೂನು ಯಾಕೆ ಅವಕಾಶ ಮಾಡ್ಕೊಡ್ತು?
ಅವರು ಕಾನೂನು ರೀತಿಲಿ ಬಳಸ್ಕೊಂಡಿಲ್ಲ ಮೊದಲನೇದಾಗಿ. ಎರಡನೇದು ಬಂದ್ಬಿಟ್ಟು ಅವ್ರ ತಂದೆ ತಾಯಿನೇ ಅವ್ರು ಬಿಟ್ಟಿಲ್ಲ ಸರ್.
ಬಿಟ್ಟಿಲ್ಲ.
ಅಂತ ಅಂತ ಕ್ರೂರ ಮನ್ಸಿದ್ಯಾ ಸರ್ ಮನುಷ್ಯರಿಗೆ? ನಿಜವಾಗ್ಲೂ ನಾವ್ ಎಲ್ಲೋ ಕೇಳಿದ್ವಿ, ಯಾವ್ದೋ ಪುಟದಲ್ಲೆಲ್ಲ ನೋಡಿದ್ವಿ, ಓದಿದ್ವಿ ಅಷ್ಟೇ. ಬಟ್ ಇವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಜೀವನದಲ್ಲಿ ಈ ತರನೂ ಒಬ್ರು ಕಿಡಿಗೇಡಿಗಳಿದಾರ, ಈ ತರನೂ ರಾತ್ರಿ ಎತ್ಬೋದಾ? ನಿಜವಾಗ್ಲೂ ಸರ್ ಇವತ್ತು ಅರ್ಗಿಸ್ಕೊಳಕ್ ಆಗ್ತಿಲ್ಲ. 10 ದಿನ ಆಗಿದೆ ನಮ್ಗೆ. ಇವತ್ತು ಕೂಡ ಮನೆಗಳಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಟಿವಿ ಆನ್ ಮಾಡು, ಮೊಬೈಲ್ ಆನ್ ಮಾಡು, ಏನೇ ಮಾಡಿದ್ರು ಭಾಷೆ ವಿಷಯ. ನೋಡಿ ಸರ್, ಇನ್ನೂ ಒಂದು ಹೇಳ್ತೀನಿ, ಇದನ್ನ ಏನ್ ಎತ್ತಿದ್ದೀರಾ ಇವತ್ತು ಎತ್ತಿದ್ದೀರಲ್ಲ, ಈ ಆರ್ಭಟ ಇನ್ನೂ ಜಾಸ್ತಿ ಆಗುತ್ತೆ, ಅಭಿಮಾನಿಗಳು ಇನ್ನೂ ಹೆಚ್ಚಾಗ್ತಾರೆ. ನಿಮ್ ದೃಷ್ಟಿಲಿ ನೀವು ಅನ್ಕೊಂಡಿರ್ಬೋದು, ಇವತ್ತು ಇಲ್ಲೇ ಎತ್ತಿದ ತಕ್ಷಣ ಇವ್ರು ಮುಚ್ಕೋಗ್ಬಿಡ್ತಾರೆ, ಆಗೋಗ್ಬಿಡ್ತಾರೆ, ಇನ್ನೇನು ಮಾಡಲ್ಲ, ಕುಣಿಯೋರ್ಗು ಕುಣಿತಾರೆ, ಕುಪ್ಳಿಸೋರ್ಗು ಕುಪ್ಳಿಸ್ತಾರೆ, ಪ್ರತಿಭಟನೆ ಎಷ್ಟು ದಿವಸ ಮಾಡ್ತಾರೆ ಅಂತ ಅನ್ಕೋಬೋದು. ಆದ್ರೆ ಅವ್ರು ಅಲ್ಲಿಂದ ಹೋಗಿದ್ರು ಪ್ರತಿಯೊಬ್ಬ ಹಿರಿಯರಲ್ಲೂ ಕಿರಿಯರಲ್ಲೂ ಹೆಣ್ಣು ಮಕ್ಕಳಲ್ಲೂ ಹೃದಯದಲ್ಲಿದ್ದಾರೆ ಸರ್. ಅವರು ಇಲ್ಲಿದ್ದಾರೆ, ಇಲ್ಲಿರೋರ್ನ ಯಾರು ಏನು ಮಾಡಕ್ಕಾಗಲ್ಲ.
ಅವ್ನ್ ಮಾಲ್ ಮಾಡಿದ್ರು ಅವನೇ.